Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನೀವು pregnancy ಯಲ್ಲಿ ಇಂಥ ವಿಷಯಗಳನ್ನು, ಒಂದು ಕೆಲವೊಂದು ವಿಷಯಗಳನ್ನು ಮಾಡಬಾರ್ದು ಅನ್ನೋ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಏನಪ್ಪ ಆ ವಿಷಯ ಅಂತಂದರೆ, ಮೊದಲನೇದಾಗಿ ನೀವು ಪ್ರೆಗ್ನೆಂಟ್ ಆದಮೇಲೆ ಓನಾಗಿ ನಿಮ್ಮ ಸ್ವಂತಕ್ಕೆ ಟ್ಯಾಬ್ಲೆಟ್ಸನ್ನು ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ. pregnancy ಯಾವುದೇ ಸಮಯ ಆಗಿರಲಿ, ಉದಾಹರಣೆಗೆ ಫಸ್ಟ್ ಟ್ರೈಮಿಸ್ಟರ್ ಆಗಿರಲಿ, ಸೆಕೆಂಡ್ ಟ್ರೈಮಿಸ್ಟರ್ ಆಗಲಿ, ಥರ್ಡ್ ಟ್ರೈಮಿಸ್ಟರ್ ಆಗಿರಲಿ, ಯಾವುದೇ ಸಂದರ್ಭ ಯಾವುದೇ ಸಮಯ ಆಗಿದ್ರೂ ಕೂಡ ನಿಮಗೆ ಗೊತ್ತಿರುವಂತಹ ಟ್ಯಾಬ್ಲೆಟನ್ನು ನೀವು ಬಂದು ಓನಾಗಿ ಹಾಕ್ಕೋಬಾರ್ದು. ಈಗ ಉದಾಹರಣೆಗೆ ನೆಗಡಿ ಬಂತು, ಒಂದು ಜ್ವರ ಬಂತು, ಇಲ್ಲ ಏನೋ ಒಂದು ಕೆಮ್ಮು ಬಂತು, ಇಲ್ಲ ಏನೋ ಒಂದು ಇನ್ಫೆಕ್ಷನ್ ಆಯಿತು, ನಿಮಗೆಲ್ಲ ಗೊತ್ತು ಅಂತ ಹೇಳಿ ಆ್ಯಂಟಿಬಯೋಟಿಕ್ಸು, ಈ ಈ ಪೇಯ್ನ್ ಕಿಲ್ಲರ್ಸ್ ಟ್ಯಾಬ್ಲೆಟ್ಸ್ ಇದನ್ನೆಲ್ಲನೂ ಬಂದು ಓನಾಗಿ ಹಾಕ್ಕೊಳ್ಳೋದು ಬಂದು ದೊಡ್ಡ ತಪ್ಪು. ನಿಮ್ಗೆ ಎಂಥ ತೊಂದರೆ ಇದ್ರೂ ಡಾಕ್ಟ್ರ್ ಹತ್ರ ಕೇಳಿಬಿಟ್ಟು ಅವ್ರ ಹತ್ರ ಮೊದಲೇ ಕೇಳಿ, ನೆಗಡಿ ಬಂದರೆ ನಾನು ಈ ಟ್ಯಾಬ್ಲೆಟ್ ಹಾಕೋಬೋದಾ, ಜ್ವರ ಬಂದರೆ ನಾನು ಈ ಈ ಮಾತ್ರೆನ ಯೂಸ್ ಮಾಡ್ಬೋದಾ, ಯಾಕಂದರೆ ಪದೇ ಪದೇ ಹಾಸ್ಪಿಟ್ಲಿಗೆ ಬರಬೇಕಲ್ವಾ, ಸೊ ಫಸ್ಟೇ ತಿಳ್ಕೊಂಡ್ರೆ ಒಳ್ಳೆಯದು ಅಂತ ಹೇಳಿ ನೀವು ಡಾಕ್ಟ್ರ್ ಹತ್ರ ಕೇಳಿಬಿಟ್ಟು ಅದಕ್ಕೆ ತಕ್ಕ ಹಾಗೆ ಟ್ಯಾಬ್ಲೆಟ್ಸನ್ನು ನೀವು ಬಂದು ತಗೊಳ್ಳಿ. ಆದರೆ ಡಾಕ್ಟ್ರು ಹೇಳಬೇಕು, ಯಾಕಂದರೆ ಕೆಲವೊಂದು ಸಮಯದಲ್ಲಿ ಕೆಲವೊಬ್ಬರ ಒಂದು ದೇಹದ ಸ್ಥಿತಿ pregnancy ಯಲ್ಲಿ ಮೇಯ್ನಾಗಿ ಬಂದು ಚೇಂಜಸ್ ಆಗುತ್ತೆ. ಗೈನಕಾಲಜಿಸ್ಟ್ ಬಂದು ಕರೆಕ್ಟಾಗಿ ಅದಕ್ಕೆ ನಿಮ್ಮ ನಿಮಗೆ ನಿಮ್ಮ ದೇಹದ ಸ್ಥಿತಿ ಏನು, ನಿಮಗೇನು ನೋವಿದೆ, ನಿಮಗೆ ಎಷ್ಟು ಮಾತ್ರೆ ಕೊಡಬೇಕು, ಎಷ್ಟು ಡೋಸೇಜ್ ಕೊಡಬೇಕು ಅನ್ನೋದನ್ನು ಬಂದು ಕರೆಕ್ಟಾಗಿ ಕಂಡಿಡಿದ್ಬಿಟ್ಟು ಅದಕ್ಕೆ ತಕ್ಕ ಹಾಗೆ ಟ್ಯಾಬ್ಲೆಟ್ಸನ್ನು ರೆಫರ್ ಮಾಡ್ತಾರೆ. ನೀವು ಅದನ್ನು ಬಿಟ್ಟು ಓನಾಗಿ ತಗೊಳ್ಳುವಂತಹ ಮಾತ್ರೆ ಇದೆ ಅಲ್ಲ, ಇದು ಬಂದು ತುಂಬ ದೊಡ್ಡ ತಪ್ಪು. ನನಗೆ ಗೊತ್ತಿರೋ ಪ್ರಕಾರ ಪ್ರೆಗ್ನೆಂಟ್ ಆದಮೇಲೆ ಒಂದು ಪ್ಯಾರಾಸಿಟಮಲ್ ತಗೋಬೇಕು ಅಂದರೂ ಕೂಡ ನೀವು ಡಾಕ್ಟ್ರ್ ಹತ್ರ ಮೊದಲೇ ಕೇಳಿಟ್ಕೊಂಡಿರಬೇಕು. ತಲೆ ನೋವ್ತಿದೆ ಅಂತ ಹೇಳಿ ಮೆಡಿಕಲ್ ಶಾಪ್ಗೆ ಹೋಗೋದು, ಓನಾಗಿ ಕೇಳುವಂಥದ್ದು ಇದು ಮಾಡೋ ಹಾಗೆ ಇಲ್ಲ. ಡಾಕ್ಟ್ರು ಕೊಡುವಂಥ ಟ್ಯಾಬ್ಲೆಟ್ಸ್ ಐರನ್ ಕಂಟೆಂಟ್ ಆಗಲಿ, ಇಲ್ಲಾಂದರೆ ಕ್ಯಾಲ್ಶಿಯಮ್ ಆಗಲಿ, ಇದನ್ನೆಲ್ಲ ನೀವು ತೊಗೋಬೋದು. ಆದರೆ ನಿಮಗೆ ಅಂತ ಒಂದು ರೋಗ ಬಂದಾಗ ನಿಮಗೆ ಗೊತ್ತಿರುವಂತಹ ಮಾತ್ರೆನೋ ಇಲ್ಲ ಪಾಸ್ಟ್ ಲೈಫಲ್ಲಿ ನೀವು ತಗೊಂಡಂಥ ಟ್ಯಾಬ್ಲೆಟನ್ನು ನೀವಾಗ ನೀವೇ ತಗೊಳ್ಳೋ ಹಾಗೆ ಇಲ್ಲ. ಹಾಗೆ ನೀವು ತಗೋಬೇಕು ಅಂದರೆ ನಾನು ಇಂಥ ಟ್ಯಾಬ್ಲೆಟ್ಸ್ನೆಲ್ಲ ತಗೋಬೋದಾ ಅಂತ ಒಂದು ಲಿಸ್ಟ್ ಔಟ್ ಮಾಡಿ ಮಾಡಿಕೊಂಡು ಡಾಕ್ಟ್ರ್ ಹತ್ರ ಕೇಳ್ಕೊಳ್ಳಿ. ಆಗ ಡಾಕ್ಟ್ರು ಬಂದು ನಿಮ್ಗೆ ಹೇಳ್ತಾರೆ, ತುಂಬ ನೆಗಡಿ ಇದ್ದಾಗ ಟ್ಯಾಬ್ಲೆಟ್ ತೊಗೊಳ್ಳಿ, ತುಂಬ ನೆಗಡಿ ಇಲ್ಲ ಅಂದಾಗ ಜಸ್ಟ್ ನಾರ್ಮಲಾಗೆ ಮನೆಯಲ್ಲಿ ವಾಮ್ ವಾಟ್ರು ಇಲ್ಲ ಅರಿಶಿನ ಪುಡಿ ಹಾಕ್ಕೊಂಡು ಹಾಲು ಕುಡಿ, ಇಂಥವೆಲ್ಲ ಮಾಡಿ ಅಂತ ಕೂಡ ಡಾಕ್ಟರ್ಸ್ ಹೇಳ್ತಾರೆ. ತುಂಬ ಟ್ಯಾಬ್ಲೆಟ್ಸನ್ನು ತಗೊಳ್ಳೋವಾಗ ಏನಾಗುತ್ತೆ, ನಮಗೆ ಗೊತ್ತಿಲ್ಲದೆ ಇರುವಂಥ ಮಾತ್ರೆಗಳು ಓನ್ ಪ್ರಿಸ್ಕ್ರೈಬ್ ಮಾಡ್ಕೊಳ್ಳುವಾಗ ಮಗುವಿನ ಹೆಲ್ತ್ ಬಾಧಿಸುತ್ತೆ, ಮತ್ತು ಮಗುವಿನ ಒಂದು ಆರೋಗ್ಯ, ಆರ್ಗನ್ ಡೆವಲಪ್ಮೆಂಟ್ ಪ್ರತಿಯೊಂದ್ರ ಮೇಲೇನೂ ಪರಿಣಾಮ ಬೀರುತ್ತೆ. ಸೊ ನೀವೇನೇ ಟ್ಯಾಬ್ಲೆಟ್ ತೊಗೊಂಡ್ರು, ನೀವೇನೇ ಮಾತ್ರೆ ತೊಗೋತೀನಿ ಅಂದ್ರೂ ಅದು ಡಾಕ್ಟ್ರು ಹೇಳಿರಬೇಕು. ಒಂದು ತಿಂಗಳಾಗಿದೆ ಡಾಕ್ಟ್ರು ತೋರಿಸಿ ಬಂದು ಸರೋಯ್ತು, ಮತ್ತು ಅದೇ ಥರ ರೋಗ ಬಂತು, ಅದೇ ಪ್ರಿಸ್ಕ್ರೈಬ್ ಮಾಡಿರೋ ಟ್ಯಾಬ್ಲೆಟೇ ತೊಗೋಬೋದಾ ಅಂದರೆ ಆ ಥರ ಅಲ್ಲ. ಒಂದು ಸತಿ ಆಗಿರುವಂತಹ ಇನ್ಫೆಕ್ಷನ್ಸು, ಒಂದು ಸತಿ ಆಗಿರುವಂತಹ ಫೀವರು ಅದೇ ಕಾರಣವಾಗಿರುತ್ತೆ ಅಂತಲೂ ಹೇಳಕ್ಕೆ ಬರಲ್ಲ. ಸೊ ಏನಿದ್ರೂ ಡಾಕ್ಟ್ರ್ ಹತ್ರ ಕೇಳಿ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಟ್ಯಾಬ್ಲೆಟ್ ಒಂದು ಬಾಯಿಗೆ ಹಾಕಿ ನೀರು ಹಾಕಿ ನುಂಗ್ತೀರಾ ಅಂದರೆ ಆ ಮಾತ್ರೆ ಡಾಕ್ಟ್ರು ಹೇಳಿರುವಂಥದ್ದೇ ಆಗಿರಬೇಕು. ಸೊ ಇದನ್ನು ಹೇಳಬೇಕು ಅಂದ್ಕೊಂಡೆ, ಯಾಕಂದರೆ ತುಂಬ ಜನ ಬಂದು ಯಾವುದಾದ್ರೂ ಟ್ಯಾಬ್ಲೆಟ್, ಏನೋ ಒಂದು ಜ್ವರ ಬಂತು ಅಂದರೆ ಸಿಂಪಲಾಗಿ ಟ್ಯಾಬ್ಲೆಟ್ ಹಾಕ್ಕೊಂಡ್ರೆ ಸರೋಗುತ್ತೆ ಅಂತ ಹಾಕ್ಕೊಳ್ಳೋದು, ತಲೆನೋವು ಬಂತು ಅನಸಿನ್, ಸ್ಯಾರಿಡನ್ ಈ ಥರ ಯಾವುದಾದ್ರು ಒಂದು ಟ್ಯಾಬ್ಲೆಟ್ ಗೂಗಲಲ್ಲಿ ಸರ್ಚ್ ಮಾಡೋದು. ಮೇಯ್ನಾಗಿ ಮೆಡಿಸಿನ್ಸನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಹಾಕ್ಕೊಳ್ಳೋದನ್ನು ಫಸ್ಟು ರೂಢಿ ಇದ್ದರೆ ಬಿಟ್ಬಿಡಿ. ಗೂಗಲ್ ಒಂದೊಂದು ಟೈಮಲ್ಲಿ ಒಂದೊಂದು ರೆಫರ್ ಮಾಡುತ್ತೆ. ಅದು ಎಲ್ಲರಿಗೂ ಗೂಗಲ್ಗೆ ನಿಮ್ಮ ದೇಹದ ಸ್ಥಿತಿ ಗೊತ್ತಿರಲ್ಲ, ನಿಮ್ಮ ದೇಹ ಎಷ್ಟು ಮಟ್ಟಿಗೆ ಟೆಂಪ್ರೇಚರ್ ಆಗಿದೆ, ಇಲ್ಲ ನಿಮಗೆ ಎಷ್ಟು ಕೋಲ್ಡ್ ಇದೆ, ಎಷ್ಟು ನೆಗಡಿ ಇದೆ ಅನ್ನೋದನ್ನು ಅದಕ್ಕೆ ಕಂಡುಹಿಡಿಯೋಕ್ಕಾಗಲ್ಲ. ಸೊ ಅದು ಓಲ ಒಂದು ಓವರಾಲಾಗಿ ಹೇಳುತ್ತೆ. ಅದಕ್ಕೆ ಅಂತ ಅದನ್ನು ನೋಡಿ ನಂಬಿ ಆ ಮಾತ್ರೆಗಳನ್ನ ಯಾವುದೇ ಕಾರಣಕ್ಕೂ ನೀವಾಗಿ ತಗೊಂಡು ಹಾಕ್ಕೋಬಾರ್ದು. ಅದು ಮೇಯ್ನಾಗಿ ಫಸ್ಟ್ ಟ್ರೈಮಿಸ್ಟ್ರಲ್ಲಿ, ಯಾಕಂದರೆ ಮಗುವಿನ ಬೆಳವಣಿಗೆಯ ಹಂತ ಅದು. ಆ ಸಮಯದಲ್ಲಿ ನೀವು ಇಂಥ ಮಿಸ್ಟೇಕ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ಮಿಸ್ಕ್ಯಾರೇಜಸ್ ಆಗೋದಕ್ಕೆ ಚಾನ್ಸಸ್ ಇದೆ, ಆ ಬೇಬಿಗೆ ತೊಂದರೆ ಆಗೋದಕ್ಕೆ ಚಾನ್ಸ್ ಇದೆ. ಆ ಥರ ಎಲ್ಲನೂ ಮಾಡೋಕ್ಕೆ ಹೋಗಬೇಡಿ. ಒಂದೊಂದು ಟ್ಯಾಬ್ಲೆಟ್ಸ್ ಒಂದೊಂದು ಥರ ರಿಯಾಕ್ಟ್ ಆಗ್ತವೆ. ಸೊ ಏನಿದ್ರೂ ಡಾಕ್ಟ್ರ್ ಹತ್ರ ಕೇಳಿಬಿಟ್ಟು, ಆ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೊಂಡು ನಿಮ್ಗದು ಹೊಂದತ್ತಾ, ನಿಮ್ಗದು ಅಲರ್ಜಿ, ಕೆಲವ್ರಿಗೆ ಅಲರ್ಜಿಟಿಕ್ ಆಗಿರುತ್ತೆ ಕೆಲವು ಟ್ಯಾಬ್ಲೆಟ್ಸ್, ಇಂಜೆಕ್ಷನ್ಸ್ ಎಲ್ಲನೂ. ಸೊ ನಿಮ್ಮ ದೇಹದ ಸ್ಥಿತಿಯನ್ನು ನೋಡಿ ಡಾಕ್ಟ್ರು ಬಂದು ರೆಫರ್ ಮಾಡ್ತಾರೆ. ಸೊ ಈಗ ಗೊತ್ತಾಯ್ತಲ್ಲ ಯಾಕೆ ಟ್ಯಾಬ್ಲೆಟನ್ನು ಬಂದು ನಮ್ಮ ಇಷ್ಟಕ್ಕೆ ಯಾವುದೇ ಕಾರಣಕ್ಕೂ ನಮ್ಮ ಇಷ್ಟಕ್ಕೆ ಹಾಕೊಳ್ಳೋ ಹಾಗಿಲ್ಲ, ಅದು pregnancy ಯಲ್ಲಿ ಬಂದು ಹಾಕೊಳ್ಳೋ ಹಾಗೆ ಇಲ್ಲ. ಸೊ ನೀವೇನಿದ್ರೂ ಡಾಕ್ಟ್ರನ್ನ ರೆಫರ್ ಮಾಡಿಕೊಂಡು ರೋಗ ತುಂಬ ಜಾಸ್ತಿ ಆಗೋವರೆಗೂ ಮನೇಲಿ ಇರದೆ ಫಸ್ಟ್ ಈ ಸಿಮ್ಟಮ್ಸಲ್ಲೇ ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳೋದು ತುಂಬ ಮುಖ್ಯ. ಇದು ನಿಮಗೆ ಮಾತ್ರ ಅಲ್ಲ, ನಿಮ್ಮ ಮಗುಗೆ ತುಂಬ ತುಂಬಾ ಮುಖ್ಯ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.